Triveni, what is your sweet name? ನಿನ್ನ ರಸಿಕತೆ, ನಿನ್ನ ಹೆಸರು ಕೇಳಿದ್ರೆ ಸಾಕು, ರಸಿಕತೆ ಹುಟ್ಟುವುದು ಈ ಭುಜಂಗನಲ್ಲಿ. Love is lady like, Kashi is business business shop. ನನ್ನ ಭಾವಬಂಧನಕ್ಕೆ ಒಳಗಾದ ನಾನು ನಿನ್ನನ್ನು ಮರೆಯಲಾಗದೆ ಬೆಂಗಳೂರಿನಿಂದ ಓಡೋಡಿ ಬಂದೆ. ಯಾವಾಗಲೂ ಮಲ್ಲಿಗೆಯಂತೆ ಕಿಲಕಿಲ ನಗ್ತಿದ್ದ ನಿನ್ನ ಮುಖ ಇಂದು ಬಾಡ ಹತ್ತಿದೆಯಲ್ಲ, ಯಾಕೆ? ಈ ಮನೆಯಲ್ಲಿ ನಿನಗೆ ಯಾರಾದ್ರೂ ಏನಾರು ಅಂದರೆ?
ಬನ್ನಿ, ನಾನ್ ಕೂಡ ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ನೋಡಿ, ಈ ಮನೆಯಲ್ಲಿ ನನಗೆ ಬಡಕು ಕಾಸಿನಷ್ಟು ಕೂಡ ಬೆಲೆ ಇಲ್ಲ ಗೊತ್ತೇ? ಈ ರೀತಿ ಆದ್ರೆ ನಾನು ಹೇಗೆ ಇರ್ಬೇಕು?
ನೋ ನೋ ನೋ, ನೀನು ಈ ರೀತಿ ಅಳಬಾರದು. ನೀನು ಯಾತು ನಿನ್ನ ನೇತ್ರದ ಕಣ್ಣು ಈ ಭೂದೇವಿಗೆ ಬಿದ್ದು ಈ ಭೂದೇವಿ ಪವಿತ್ರಳಾಗಬಾರದು. ಹೇಳು ಚಿನ್ನ, ನನಗಾಗಿ ಅರಳಿ ಬಂದ ಈ ಮಲ್ಲಿಗೆಯನ್ನು ಮುಟ್ಟಿ ಅಪವಿತ್ರಗೊಳಿಸಿದ ಪ್ರಶ್ನೆನಾರು?
ನೋಡಿ, ಮೊನ್ನೆ ನಮ್ಮ ಸುರೇಂದ್ರ ಅಣ್ಣ ನನ್ನ ಕಣ್ಣಲ್ಲಿ ಧೂಳು ಬಿದ್ದಿತ್ತು ಅಂತ ಅದನ್ನ ತೆಗೆದಕ್ಕೆ ಬಂದಿದ್ರು. ಅದನ್ನ ನೋಡಿರೋ ನಿನ್ನೆ ಮೊನ್ನೆ ಹುಟ್ಟಿದ ಆ ನಿಮ್ಮ ಮೊಮ್ಮಗ ಜಗದೀಶ ನನ್ನನ್ನೇ ಸೂಳೆ ಅಂತ ಬಾಯಿಗೆ ಬಂದ ಹಾಗೆ ಬೈದ್ಬಿಟ್ಟ. ಅದನ್ನ ಕೇಳಿಸ್ಕೊಂಡ್ರೆ ನಿಜವಾಗ್ಲೂ ನನ್ನಂಥೋಳ ಬದುಕಿರ್ಲೇಬಾರ್ದು ಗೊತ್ತಾ? ಅಷ್ಟೇ ಅಲ್ಲ, ಆ ಪ್ರಶಾಂತ್ ಹಾಗೂ ಅವನ ಹೆಂಡತಿ ನಿಮ್ಮನ್ನ ಸಾಯಿಸ್ಬೇಕು ಅಂತ ಉಪಾಯ ಮಾಡ್ತಾ ಇದ್ದಾರೆ. ಪಾಪ, ನೀವು ಮೊದಲೇ ವಯಸ್ಸಾದವರು, ಏನಾದ್ರೂ ಮೋಸ ಮಾಡ್ಬಿಟ್ರೆ? ಅದಕ್ಕೆ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಅವರಿಬ್ಬರನ್ನು ಈ ಮನೆಯಿಂದ ಹೊರ ಹಾಕ್ಬಿಡಿ ಅಂತ.
ತ್ರಿವೇಣಿ, ಅವರನ್ನು ಹೊರಗೆ ಹಾಕಿದರೆ ನಾವು ಮರ ನೋಡಿಕೊಳ್ಳಬೇಕಾಗುತ್ತದೆ.
ಅಂದ್ರೆ?
ತ್ರಿವೇಣಿ, ಈ ಆಸ್ತಿ ಅವನ ಹೆಸರಿಗಿದೆ. ಅವನೊಂದೇಳೆ ನ್ಯಾಯಾಲಯದ ಮರ ಹೊಕ್ಕರೆ ಈ ಆಸ್ತಿ ಕೈ ಬಿಟ್ಟು ಹೋಗೋದು ಸುಮ್ಮನಿದ್ದೇನೆ. ಇರದಿದ್ದರೆ ಅಂದ್ಯ ಮದುವೆ ದಿನದಂದು ಅವನು ಒತ್ತು ಹೊರ ಹಾಕುತ್ತಿದ್ದೆ.
ಹಾಗಾದ್ರೆ ಈ ಆಸ್ತಿ ನಿಮ್ಮದಲ್ವೇ?
ಇಲ್ಲ, ಹೇಳಿದರೆ ಅದು ದುರಂತ ಕತೆ. ನನಗೆ ಮಕ್ಕಳಿಲ್ಲದ ಕಾರಣ ನನ್ನ ಆಸ್ತಿಯನ್ನು ನನ್ನ ಅಣ್ಣನ ಮಗನಾದ ಪ್ರಶಾಂತನ ಹೆಸರಿಗೆ ಮಾಡಿಸಿಬಿಟ್ಟೆ. ಬಾಂಬೆಯಲ್ಲಿ ನನ್ನ ಅಣ್ಣ ಹಾಗೂ ನನ್ನ ಹೆಂಡತಿಯನ್ನು ಯಾರೋ ರೌಡಿಗಳು ಕೊಲೆ ಮಾಡಿಬಿಟ್ರು.
ಹಾಗಾದ್ರೆ ಆ ಶಿವಕುಮಾರ್ ನಿಮ್ಮ ಮಗನಲ್ವೇ?
ಇಲ್ಲ, ಹೇಳಿದರೆ ಅದು ಕತೆ. ಯಾವುದೋ ಹೆಣ್ಣೊಬ್ಬಳು ತನ್ನ ಕಾಮದ ಚಪಲ ತೀರಿಸಿಕೊಳ್ಳಲಾಗದೆ ಕಂಡ ಕಂಡ ಮಿಂಡರಿಗೆ ಸೆರಗು ಆಸೆ ಹಿಡಿದಿದ್ದಳು ನಾ ಕಾಣೆ.
ಮಾನ ಹೋಗುವುದೆಂಬ ಭಯದಿಂದ ನಮ್ಮ ಫ್ಯಾಕ್ಟರಿ ರಸ್ತೆಯಲ್ಲಿ ಕೊಲೆ ಮಾಡೋದಕ್ಕೂ ನನ್ನ ಕಾರ್ಗರ ಬಡಿದಕ್ಕೂ ಬಿಟ್ಟೋಡ್ ಹೋದಳು. ಮುಂದೆ ಅವನನ್ನು ತಂದು ನಾ ಸಾಕಿದ್ದೆ. ಇನ್ನು ಅವನ ಕೈಯಲ್ಲಿ ರಟ್ಟೆ ಮೇಲೆ ಕಲಿಯ ಗಾಯ ಇದೆ ಹಾಗೂ ಕೊರಳಲ್ಲಿ ಬಂಗಾರದ ಚೈನ್ ಇದೆ ನೋಡು.
ಛೆ, ಶ್ವಾನ ಎಲುಬಿನ ಆಸೆಗಾಗಿ ತನ್ನ ಜೊಲ್ಲನ್ನೇ ಸ್ವಾದ ಅಂತ ತಿಳಿದು ನೆಕ್ಕಿದಂತಾಯ್ತು ಈ ನನ್ನ ಬಾಳು. ಆದ್ರೂ ಕಾಲ ಮಿಂಚಿಲ್ಲ. ಹೇಗೋ ಸುರೇಂದ್ರ ಕೊಟ್ಟ ಔಷಧಿ ಮನೇಲೇ ಇದೆ. ಸಮಯ ಸಾಧಿಸಿ ಈ ಮುದುಕನಿಗೆ ಔಷಧಿನ ಹಾಕಿ ಸಾಯಿಸ್ಲೇಬೇಕು. ಹಾ, ಹೋಗ್ಲಿ ಬಿಡಿ. ಪ್ರಯಾಣ ಮಾಡಿ ಸುಸ್ತಾಗಿದ್ದೀರಿ ಅಂತ ಕಾಣಿಸುತ್ತೆ. ನಿಮಗೋಸ್ಕರ ಕಾಫಿ ತರ್ಲಿ?
ನೋ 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 ನೋ. ಕಾಸು ಬಾಳದ ಕಾಫಿ ಕುಡಿಯೋ ಬಸ್ ನನಗಿಲ್ಲ. ನನ್ನ ಬೆಡ್ರೂಮ್ ನಲ್ಲಿ ಬ್ರಾಂಡಿ ಇದೆ, ಒಂದು ಗ್ಲಾಸ್ ಹಾಕಿ ತೆಗೆದುಕೊಂಡು ಬಾ, ಕುಡಿದು ಕುಪ್ಪಳಿಸೋಣ.
ಸರಿ, ತರ್ತೀನಿ.
ಈ ಭುಜಂಗನ ಭಾವಬಂಧನಲ್ಲಿ ಬಿಗುದಪ್ಪದಕ್ಕಾಗಿ ಆ ದೇವೇಂದ್ರನೇ ಈ ಹೆಣ್ಣನ್ನು ಭೂಲೋಕಕ್ಕೆ ಕಳಿಸಿದ್ದಾನೆ. ತಾನು ಏಡಿಯಾಗಿ ಆ ಸುರೇಂದ್ರನ ರೂಪ ತೊಟ್ಟು ಹಿಂದೆ ಬಂದಿದ್ದಾನೆ. ಆ ತ್ರಿವೇಣಿ, ನೀನೇ ಈ ಭೂಲೋಕದ ರಾಜನ ರಾಣಿ. ನಿನ್ನ ಮೊದಲ ಕಂಡಿದ್ದ ಹೊರಡಿಸು ಒಂದು ವೀಣೆವಾಣಿ.
ಸರಿ, ನಿಮ್ಮಿಷ್ಟದಂತೆ ಆಗ್ಲಿ.
ಮನಮೋಹನ ಮಧುರಾಯಿ ಸಂಗಮ, ಓ ಮನಮೋಹಕ ಮಧುರ ಈ ಸಂಗಮ, ಮನದ ಗಿಳಿಗಾಡಿದೆ ಹೊಸ ಸರಿಗಮ, ನಲುಮೆಯಲ್ಲಿ ನೀಡುವ ಸಿಹಿ ಚುಂಬನ, ಮನಮೋಹಿನಿ ನಿಲ್ಲಿಸು ಮನ ತಲ್ಲನ, ಓ ಮನಮೋಹಿನಿ ನಿಲ್ಲಿಸು ಮನ ತಲ್ಲನ, ಒಲುಮೆಯಲ್ಲಿ ನೀಡುವ.
ಲೇ ಭುಜಂಗ, ಇದೇನ್ ನಡೆಸ್ತಿರು ಎಲ್ಲ ತ್ರಿವೇಣಿ ಜೊತೆ ಹೊಲಸು ಚದರಂಗ.
ಯಾರು? ಸುರೇಂದ್ರ. ನಾ ಹಾಕಿದ ಎಂಜಲ ತಿನ್ನುವ ನಾ ಸಾಕಿದ ನಾಯಿ.
ನೀನೇ ಇಲ್ಲಿಗೆ ಬಂದಿ? ನೀ ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ಇಲ್ಲೇಗೆ ಏಕೆ ಬಂದ ಮಗಳು?
ನಿನ್ನ ಕಥೆಯನ್ನ ಮುಗಿಸೋದಕ್ಕಾಗಿ.
ತ್ರಿವೇಣಿ ಅಂದ್ರೆ
ಹಿಂದೆ ನನ್ನ ಅಕ್ಕನ ಶೀಲಹರಡಿ ಮುಗಿಸಿದೆ, ಈಗ
ನಿನ್ನ ತಂಗಿಯೊಡನೆ ಲೋಲಾಡುತ್ತಿರುವನ ಅಲ್ಲವೇ?
ಶಟಪ್ ರಾಸ್ಕಲ್, ಇವಳು ನನ್ನ ತಂಗಿಯಲ್ಲ, ನನ್ನ ಅರ್ಧಾಂಗಿ. ನಿನ್ನ ಬೀಜ ನಿಂದು ಉದ್ಭವಿಸಿರೋ ನನ್ನ ಅಕ್ಕನ ಮಗಳು ತ್ರಿವೇಣಿ. ನಿನ್ನ ಮುಗಿಸುವುದಕ್ಕಾಗಿ ಹೂಡಿರುವ ತಂಗಿ ಎಂಬ ನಾಟಕ.
ನಾಟಕ ನಾಟಕ. ನೀವು ಈ ಮನೆಗೆ ಬಂದಾಗಲೇ ನಾ ರಚಿಸಿದೆ ಇವಳೊಡನೆಗೆ ಸೆರಸಾಡಬೇಕೆಂಬ ನಾಟಕ. ಹೇ, ಈ ಸಮಾಜದಲ್ಲಿ ನಾನೊಬ್ಬ ದೊಡ್ಡ ರಕ್ಕಸ. ನನ್ನೆದುರಿಗೆ ನೀನು ಕಣ್ಣು ಕಾಣದ ಒಂದು ಕ್ಷುಲ್ಲಕ ಭಕ್ರ. ಹೇ, ನೀನೇನು ಮಾಡಬಲ್ಲ? ಹಣ ಕೊಡುತ್ತೇನೆ, ತೆಗೆದುಕೊಂಡು ಹೊರಟು ಹೋಗು.
ಬರೀ ಹಣ ಅಷ್ಟೇ ಅಲ್ಲ, ನಿನ್ನೆ ಹಣವನ್ನು ಹತ್ತು ಕಾಯಿಗಳಿಗೆ ಹಂಚಿ ಹೊರಟು ಹೋಗುತ್ತೇನೆ. ಈ ಪಿಸ್ತೂಲಿಂದ ಹೊರಟು ಬರುವ ಕೆಂಡ ದುಂಡ ಗುಂಡಿನ ಸುರೇಮಳೆಯನ್ನು ಸುರಿಸಿ ನನ್ನ ಸೇಡಿ ತೀರಿಸಿಕೊಂಡು ಈ ಆಸ್ತಿ ಹೊಡೆದುಕೊಂಡು ಹೋಗುತ್ತೇನೆ. ನನ್ನ ಅಕ್ಕನ ಶೀಲಹರಣ ಮಾಡೋದಕ್ಕೆ ಇದೋ ಮೊದಲಿನ ಬಹುಮಾನ. ಭುಜಂಗ, ನನ್ನ ತಮ್ಮ ಪ್ರಸಾದನ ಪಡೆದು ಊರು ಬಿಡಿಸೋದಕ್ಕೆ ಇದೋ ಎರಡನೇ ಬಹುಮಾನ. ಓಯ್! ನನ್ನ ಪ್ರೇಯಸಿ ಒಡನೆ ನನ್ನ ಕಣ್ಣದಲ್ಲಿ ಸರಸಾಡೋದಕ್ಕೆ ಇದೋ ಮೂರನೇ ಬಹುಮಾನ.
ಸುರೇಂದ್ರ, ಏನ್ ಮಾಡ್ಬಿಟ್ರಿ ನೀವು?
ಶ್ವಾನದ ಮರಿ ಅರ್ಚುದನ್ನು ಕಂಡು ಈ ಚಿರತೆಯ ತಡೆಯಲಾರದೆ ಅದ್ರ ಮೇಲೆಗೇರಿ ಬೇಟೆ ಆಡದಂತೆ ಆವೇಶದಲ್ಲಿ ಸೂಟು ಮಾಡಿಬಿಟ್ಟೆ. ಹ್ಮ್ ಅರಜೀವಿಯಾಗಿ ಚೀರ್ತಾ ಇದ್ದೇನೆ. ಅವನ ಕತ್ತು ಹಿಚ್ಕಿ ಮುಚ್ಚಿ ಹಾಕುವ ಕೆಲಸ ನಿಂದು. ಹೊರಗಿನಿಂದ ಯಾರಾದ್ರೆ ಬಂದ್ರೆ ನೋಡ್ಕೊಳ್ತೇನೆ. ತೀರ್ವ ಈ ಕೆಲಸ ಮುಗಿಸು ಬರ್ತೇನೆ.
ಯಾಕೆ ಕಿರ್ಸ್ತೀಯೋ ಶ್ವಾನ? ಈಗ್ಲೇ ತೋರಿಸುವೆ ಯಮನ ದಾರಿಯನ್ನ.
ದುರ್ಗದ ದುರ್ಗವ್ವ, ಎಂತ ಕೆಲಸ ಮಾಡಿಬಿಟ್ಟೆವ! ನಿನ್ನ ದುರ್ಬುದ್ಧಿ ಕೈ ಏನ ಗುಣಿದ ಬಿದ್ದಿ ಕೈ ತೋರಿಸೇ ಬಿಟ್ಟೆಲ್ಲ. ನೀನೊಂದು ನಾಯಿ ಕುಲದ ಹೆಣ್ಣು.
ಬಾಯಿ ಮಾಡ್ಬೇಡ. ನೋಡ್ದಾನ, ನಿನಗೂ ಹೆಂಡತಿ ಇಲ್ಲ, ಒಂಟಿ ಜೀವನ ಎಷ್ಟು ದಿನ ಅಂತ ಕಳೀತೀಯ? ಬೇಕು ಅಂದ್ರೆ ನಿನಗೂ ಕೂಡ ದೇಹ ಸುಖ ಕೊಡೋದಕ್ಕೆ ನಾನ್ ಸಿದ್ಧವಾಗಿದ್ದೀನಿ. ಆದ್ರೆ ಈ ಹೆಣವನ್ನ ಮುಚ್ಚಿ ಹಾಕೋದಕ್ಕೆ ನನಗೆ ಸಹಾಯ ಮಾಡು. ಆದಷ್ಟು ಬೇಗ ಈ ಕೇಸನ್ನ ಮುಚ್ಚಿ ಹಾಕ್ಬಿಡೋಣ, ಏನಂತೀಯ?
ಮುಚ್ಚ್ರಿ ಬಾಯಿಯನ್ನ. ಇವತ್ತ ಅವರನ್ನ ಕೊಂದಿರಿ, ನಾಳೆ ನನ್ನನ್ನು ಕೊಲ್ತೀರಿ. ನಮ್ಮ ದೇಶದಾಗ ಎಂಥ ಹೆಣ್ಣುಮಕ್ಕಳು ಹುಟ್ಟಿದ್ರು. ಕಿತ್ತೂರು ಚೆನ್ನಮ್ಮ, ರಾಣಿ ಮಲ್ಲಮ್ಮ, ಬೆಳವಡಿ ಮಲ್ಲಮ್ಮನಂತವರಿಗೆ ಜನ್ಮ ಕೊಟ್ಟ ಈ ಭೂಮಿಯಲ್ಲಿ ನಿಮ್ಮಂತ ಲಜ್ಜೆಗೆಟ್ಟ ಹೆಣ್ಣು ಹುಟ್ಟಿದಕ್ಕೆ ನಮ್ಮ ದೇಶ ಸೂಳೆರೆ ಬೀಡಾಗೈತಿ. ನಿಮ್ಮನ್ನ ಹಿಂಗ ಬಿಟ್ರ ನಮ್ಮಂತವರಿಗೆ ಭಿಕ್ಷೆ ಬಿಡೋದು ಪಾತ್ರೆ ಬರ್ತೈತಿ. ಇಲ್ಲಿ ನಿಮ್ಮಂತವ್ರಿಗೆ ಪೊಲೀಸ್ ಕೊಟ್ರ ಪೂಜೆ ಮಾಡಿಸ್ತಾರ, ಬರಬ್ಬರಿ ಆಗ್ತೈತಿ.
ಏ ದಾನ, ನಿಂತ್ಕೋ. ಹಾಗೇನಾದ್ರೂ ನೀನೀಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಿಜವಾದ್ರೆ ನಿನಗಿಂತ ಮುಂಚಿತವಾಗಿ ನಾನೇ ಫೋನ್ ಮಾಡ್ಬೇಕಾಗತ್ತೆ. ಅಷ್ಟೇ ಅಲ್ಲ, ನನ್ನ ಶೀಲಹರಣ ಮಾಡೋದಕ್ಕೆ ಬಂದಿದ್ದ ಅಡ್ಡ ಬಂದ್ರೆ ಇವನನ್ನ ಇವನೇ ಕೊಲೆ ಮಾಡಿದ್ದಾನೆ ಅಂತ ನಾನೇ ಸುಳ್ಳು ಕಂಪ್ಲೇಂಟ್ ಕೊಡ್ತೀನಿ. ಆಗ ಜೈಲಿನಲ್ಲಿ ಕುಂತು ಕಂಬಿ ಎಣಿಸ್ಬೇಕಾಗತ್ತೆ. ಸುಮ್ನೆ ಯಾಕಷ್ಟೆಲ್ಲ ಕಷ್ಟ ಪಡ್ತೀಯ? ಬಾ, ನನ್ನ ಮಾತು ಕೇಳು. ಸತ್ತ ಈ ಶವದ ಮುಂದೆ ನಾವಿಬ್ಬರು ಸೇರಿ ನರ್ತನ ಮಾಡೋಣ.
ಬಿಡ್ರಿ ಕೈನ. ಈ ದಾನಪ್ಪನ ಕಡೆಗೆ ಇನ್ನೊಂದು ಕೈ, ಇನ್ನೊಂದು ಸಲ ಕೈ ಮುಟ್ಟಿದರೆ ಕೈಗೆ ನಿಮ್ಮ ಕೈ ಕತ್ತರಿಸಿ ಬಿಡುತ್ತೇನೆ. ಹಾಗಾದರೆ ಕಂಡ ಕಂಡವರಿಗೆ ಶರಿಗು ಹಾಸುವ ನಿಮ್ಮಂತ ಪಾತ್ರೆಗೆ ಮೈಗೆ ಮುಟ್ಟಿಸಿ ಮೂಗಿಗೆ ಮೈ ಮುಟ್ಟಿಸಿದ್ರೆ ಏಡ್ಸ್ ಕ್ಯಾನ್ಸರ್ ಅಂತ ದೊಡ್ಡ ರೋಗ ಹತ್ತಿ ಸುಡುಗಾಡ ಸೇರಲೇಬೇಕಾದಿತ್ತು.
ಅಂದ್ರೆ ನೀನೀಗ ಬಂದು ನನ್ನ ಅಪ್ಪಲಾರ್ಯ?
ಅಂದಾಕೇನ್ರಿ, ನಿಮ್ಮಂತ ಲಜ್ಜೆಗೆಟ್ಟ ಹೆಣ್ಣು ಹುಟ್ಟಿದಕ್ಕ ಸಾಯೋದಕ್ಕಿಂತ ಹಾ ಬಡ ಹೆಣ್ಮಕ್ಳು ಹೆಣ್ಣು ಮಕ್ಕಳು ಮದುವೆ ಮಾಡ್ಕೊಂಡ್ರ ಆ ದೇವ್ರ ಮೆಸ್ತಾನ. ಆದ್ರೆ ನಿಮ್ಮಂತ ಮನೆ ಮರುಕ ಹೆಣ್ಣು ಜೀವಂತ ಇರಬಾರದು, ಸುಟ್ಟು ಬಿಟ್ಟು ಸೀವುಣಲೇಬೇಕಾದಿತ್ತು.
ಪರವಾಗಿಲ್ಲ, ನಾ ಹಾಕಿದ ಮುಸುರೆ ತಿಂದು ಬದುಕೋ ಈ ಶ್ವಾನಕ್ಕೆ ಇಷ್ಟೊಂದು ಸೊಕ್ಕ.
ತುಣುಕು ರೊಟ್ಟೆ ತಿಂದ ಸುಹಾನ ಆ ಮನೆಯ ಋಣ ಋಣ ಮುಟ್ಟಿಸುತ್ತದೆ. ಆದರೆ ನಾನು ದುಡಿದು ಈ ಮನೆಯ ಋಣ ಎಂದೋ ಮುಟ್ಟಿಸಿದ್ದೇನೆ.
ಹೌದಾ? ಹಾಗಿದ್ರೆ ಈ ಮನೆಯಲ್ಲಿ ನಿನಗೆ ಯಾವ ಕೆಲಸನೂ ಇಲ್ಲ, ಇನ್ಯಾವತ್ತು ಈ ಮನೆಗೆ ಇರಬೇಡ.
ಇರಾ ಕೊಳದೈತೇನ್ರಿ ಮನ್ಯಾಗ, ಸಳ್ರಿ ಬಿಟ್ರೆ ಸುಡುಗಾಡು ಸೇರ್ತೈತಿ. ನಿಮ್ಮಂತವ್ರನ್ನ ಹಂಗೆ ಬಿಟ್ರ ನಾಳೆ ನಮ್ಮಂತವ್ರಿಗೆ ಇದು ಆಗಂಗಿಲ್ಲ. ಹೋಗ್ಲಿ ಬಿಡ್ರಿ, ನಾನು ಬರ್ತೀನಿ, ನಿಮಗೆ ನೋಡೇ ನೋಡ್ತೀನಿ, ಬರ್ತೀನಿ ನಿಮ್ ದಿಕ್ಕಿಗೆ. ನಿಮಗೆ ನಮಸ್ಕಾರ.
ಕಂಡಿ ನೀನಂತವ್ರನ್ನ ನನಗೆ ಹೇಳೋದಕ್ಕೆ ಬರ್ತಾನೆ ಬುದ್ಧಿವಾದ.
ಅವರ ಕೆಂಡ ಕಾಸ ಅಂತ ಹೇಳಿದ್ರಲ್ಲ, ಕೆಂಡೆನ ಹುರುಳೆಣ್ಣ ಕಸ್ಕೊಂಬರ್ಲೇನ್ರಿ?
ಇಲ್ಲ, ಸೀಮೆ ಎಣ್ಣೆಯಲ್ಲಿ ಕರ್ಕೊಂಡ್ ಬಾ. ಬೇಕುಪ್ಪ, ಇಷ್ಟು ವಯಸ್ಸಾತು ಬುದ್ಧಿ ಬರ್ಲಿಲ್ಲ.
ಏ ನಾನು ಭಾಳ ಬಜರ್ದ ತಿರ್ಗಾಡೀನ್ರಿ, ಆ ಬುದ್ಧಿನೂ ಸಿಗದೇ ಇಲ್ಲ. ಎಲ್ಲಿ ಸಿಗ್ತೈತ್ರಿ ಆ ಬುದ್ಧಿ?
ನೋಡು, ಸುಮ್ನೆ ತಲೆ ಹಟ್ಟೆ ಮಾಡ್ಬೇಡ.
ಹಾ.
ನನ್ಗೀಗ ಒಂದು ಸಹಾಯ ಮಾಡ್ಬೇಕು, ಮಾಡ್ತೀಯಾ?
ಯಾ ಯಾರಿಗೆ ಸಾಯಿಸ್ಬೇಕಿಡ್ರಿ?
ನಿಮ್ಮ ಸಾವುಕಾರ ಸತ್ತು ಬಿದ್ದಿದ್ದಾನೆ. ಯಾರಿಗೂ ಹೇಳದಂತೆ ಇವರ ಹೆಣನ ಹಿತ್ತಲಲ್ಲಿ ಹೋಗಿಬೇಕು.
ಅಲ್ರಿ, ಎಂದೂ ಸಾಯ್ಲಾರ್ದಮ್ ಸಾವುಕಾರಿನ ಸತ್ತಾರಂದ್ಮೇಲ ತುಂಬಾ ಸುಖವಾಗಿ ತಿಂದು ಬೆಳೆದ ದೇಹ ಅದು. ಅವ್ರನ್ನ ಯಾಕೆ ಸುಮ್ಮನೆ ಮಾಡ್ಬೇಕ್ರಿ? ಹಿಂದ್ ಒಯ್ದು ಸಣ್ಣ ಕಡ್ದು ಪೀಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ತರ್ತೀನಿ, ಕೂತು ತಿನ್ನುವಂತ್ರಿ.
ಏಯ್, ತಲೆ ಹಟ್ಟೆ ಮಾಡ್ಬೇಡ ಅಂತ ಹೇಳಿದೆ ತಾನೆ. ಈಗೇನು ಈ ಹೆಣನ ಹಿತ್ತಲಿ ಹೋಗಿತೀಯೋ ಇಲ್ವೋ ಅಷ್ಟು ಹೇಳು.
ನೋಡ್ರಿ, ಹಿತ್ತಲ್ದಾಗ ಹೋಗಿತೀನಿ, ಆದ್ರೆ ಯಾರಾದ್ರೂ ಕೇಳಿದ್ರ ನಿಮ್ಮ ಹೆಸರು ಹೇಳವ್ ನೋಡ್ರಿ.
ಸರಿ ಸರಿ, ಅಷ್ಟೇ ಮಾಡು.
ಆಯ್ತು.
ತಗೋ ಮೊದ್ಲ ಹೆಣನ.